ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ಪುಸ್ತಕದ ಬಗ್ಗೆ ನೋಡೋಣ. ಇದು ಕೆಲವು ಇತಿಹಾಸ ಪರ್ವಗಳು ಅನ್ನುವಂತಹ ಪುಸ್ತಕ. ಎಸ್ ಆರ್ ರಾಮಸ್ವಾಮಿಯವರು, ನಾಡೋಜ ಎಸ್ ಆರ್ ರಾಮಸ್ವಾಮಿಯವರು ಬರೆದಂತಹ ಪುಸ್ತಕ. ಪರಾಮರ್ಶ ಪ್ರಬಂಧಗಳು ಅಂತ ಉಪಶೀರ್ಷಿಕೆ ಕೂಡ ಇದೆ. ರಾಷ್ಟ್ರೋತ್ಥಾನ ಸಾಹಿತ್ಯದ ಪ್ರಕಟಣೆ, ನೂರ ಎಪ್ಪತ್ತಾರು ಪುಟಗಳ ಕೃತಿ, ನೂರೈವತ್ತು ರೂಪಾಯಿ ದರ. ಸಂಪರ್ಕಕ್ಕೆ ಬೆಂಗಳೂರಿನ ಫೋನ್ ನಂಬರ್ ಇದೆ, ಎರಡು ಎರಡು ಮೂರು ಏಳು ಸೊನ್ನೆ ಎರಡು ಆರು ಎರಡು. ಈ ಪುಸ್ತಕ ಬಹಳ ಮುಖ್ಯವಾದ ಪುಸ್ತಕ. ಯಾಕೆ ಅಂತಂದರೆ ಇದು ಕೇವಲ ಇತಿಹಾಸದ ಕೆಲವು ವಿಚಾರಗಳನ್ನು ಮಾತ್ರ ಹೇಳ್ತಾ ಇಲ್ಲ, ಬದಲಾಗಿ ಇತಿಹಾಸವನ್ನು ನಾವು ಹೇಗೆ ನೋಡಬೇಕು ಮತ್ತು ಯಾಕೆ ನೋಡಬೇಕು ಅನ್ನೋದನ್ನು ಕೂಡ ಈ ಪುಸ್ತಕ ಸಾಂದರ್ಭಿಕವಾಗಿ ನಮಗೆ ತಿಳಿಸಿಕೊಡ್ತಾ ಹೋಗ್ತದೆ. ಈ ಪುಸ್ತಕದಲ್ಲಿ ಸುಮಾರು ಒಂಬತ್ತು ಅಧ್ಯಾಯಗಳಿವೆ. ಸಾಮ್ರಾಜ್ಯ ಪರ್ವ ಒಂದು ಹಿನ್ನೋಟ, ಹದಿನಾರು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಭಾರತ, ನಾಯಕಮಣಿಗಳ ಸ್ಟಾಕ್ ಹೋಮ್ ಸಿಂಡ್ರೋಮ್, ಸಾವಿರದ ಎಂಟುನೂರ ಐವತ್ತೇಳರ ಸಮರ, ಸಾಂಸ್ಕೃತಿಕ ರಾಷ್ಟ್ರವಾದದ ಉದ್ಘೋಷ, ಸ್ವಾತಂತ್ರ್ಯ ಹೋರಾಟದಲ್ಲಿ ವಿದೇಶಿ ಭಾರತ ಪ್ರೇಮಿಗಳ ಕೊಡುಗೆ, ಅಗ್ನಿಪಥ, ವಂಗಭಂಗ ವಿರೋಧಿ ಆಂದೋಲನ, ಜಲಿಯನ್ ವಾಲಾಬಾಗ್, ಖಿಲಾಫತ್ ಆಂದೋಲನ ಮತ್ತು ಮೋಪ್ಲಾಕಾಂಡ ಅನ್ನುವಂತಹ ಒಂಬತ್ತು ಅಧ್ಯಾಯಗಳು ಇದರಲ್ಲಿವೆ. ಈ ಸಾಮ್ರಾಜ್ಯ ಪರ್ವ ಒಂದು ಹಿನ್ನೋಟ ಅನ್ನೋದರಲ್ಲಿ ಬ್ರಿಟಿಷರ ವಸಾಹತುಶಾಹಿ ಆಡಳಿತ, ಅವರು ಯಾವ ರೀತಿ ವ್ಯಾಪಾರಕ್ಕೆ ಬಂದು ಆಕ್ರಮಣ ಮಾಡಿದರು, ಹೇಗೆ ಭಾರತವನ್ನು ಬಡವಾಗಿಸಿ ತಮ್ಮ ಯುರೋಪಿನ ಶ್ರೀಮಂತಿಕೆಯನ್ನು, ಎಸ್ಪೆಷಲಿ ಇಂಗ್ಲೆಂಡಿನ ಶ್ರೀಮಂತಿಕೆಯನ್ನು ಹೆಚ್ಚಿಸಿಕೊಂಡರು ಅನ್ನುವಂಥದ್ದು, ಮತ್ತು ಅಲ್ಲಿಯ ಕೈಗಾರಿಕಾ ಕ್ರಾಂತಿ ಅನ್ನೋದು ಕೂಡ ಹೇಗೆ ಭಾರತವನ್ನು ಬರಿದು ಮಾಡಿ ಆದಂತಹ ಒಂದು ಕ್ರಾಂತಿ ಅನ್ನೋದನ್ನು ಕೂಡ ಅವರಿಲ್ಲಿ ಆಧಾರ ಸಹಿತ ವಿವರಿಸಿದ್ದಾರೆ. ತುಂಬ ಬೇರೆ ಬೇರೆ ಲೇಖಕರ ಆಧಾರಗಳನ್ನು ಕೂಡ ಇಲ್ಲಿ ಇವರು ಪುಸ್ತಕದ ಹೆಸರಿನ ಸಹಿತ ಕೊಡ್ತಾ ಹೋಗ್ತಾರೆ. ಆಮೇಲೆ ಭಾರತ ಮೂಲದ ಜ್ಞಾನವನ್ನು ಹೇಗೆ ಅದು ಕೇವಲ ಹಿಂದೂ ಧರ್ಮದ ಜ್ಞಾನ ಅಥವಾ ಈ ಧರ್ಮಶಾಸ್ತ್ರ ವಿಚಾರಗಳಾಗಿ ಮಾತ್ರ ಇಲ್ಲಿ ಇರುವಂತಹ ಕೃತಿಗಳು ಸಂಸ್ಕೃತ ಗ್ರಂಥಗಳೆಲ್ಲ ಇರುವುದು ಅನ್ನುವಂಥ ಒಂದು ಅಪಪ್ರಚಾರವನ್ನು ಹೇಗೆ ಮಾಡಲಾಯಿತು ಅನ್ನೋದನ್ನೆಲ್ಲ ವಿವರಿಸಿದ್ದಾರೆ. ವಾಸ್ತವವಾಗಿ ಇತರ ಜ್ಞಾನ ಕ್ಷೇತ್ರಗಳು ಅಂದರೆ ಲೌಕಿಕ ಬದುಕಿಗೆ ಸಂಬಂಧಿಸಿದ ಕೃತಿಗಳು ಯುರೋಪಿನ ಪ್ರಾಚೀನ ಭಾಷೆಗಳಲ್ಲಿ ಇರುವುದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಭಾರತದಲ್ಲಿ ಇದ್ದುದನ್ನು ಇರುವುದನ್ನು ಕೂಡ ಇಲ್ಲಿ ಅವರು ತೋರಿಸಿದ್ದಾರೆ. ಹಾಗೆಯೇ ಮುಖ್ಯವಾಗಿ ಇಲ್ಲಿ ಜಲಿಯನ್ವಾಲಾಬಾಗ್ ದುರಂತದ ಹಿನ್ನೆಲೆ ಮುನ್ನೆಲೆ, ವಂಗಭಂಗ ವಿರೋಧಿ ಆಂದೋಲನ ಹೇಗೆ ಆಯಿತು, ಮತ್ತು ವಿಶೇಷವಾಗಿ ಬಂಗಾಳದಲ್ಲಿ ವಿವೇಕಾನಂದ, ಬಂಕಿಮಚಂದ್ರ ಮೊದಲಾದವರ ಚಿಂತನೆ, ಸ್ವದ ಕುರಿತ ಚಿಂತನೆ, ಭಾರತದ ಸ್ವತ್ವದ ಕುರಿತ ಚಿಂತನೆ, ಅದು ಹೇಗೆ ಇಡೀ ಭಾರತದಲ್ಲಿ ಒಂದು ಸ್ವಾತಂತ್ರ್ಯ ಆಂದೋಲನಕ್ಕೆ ಪ್ರೇರಣೆ ಆಯಿತು ಅನ್ನೋದನ್ನು ವಿವರಿಸಿದ್ದಾರೆ. ವಿವೇಕಾನಂದರು ನೇರವಾಗಿ ಸ್ವಾತಂತ್ರ್ಯದ ಹೋರಾಟದಲ್ಲಿ ಭಾಗವಹಿಸದಿದ್ದರೂ ಕೂಡ ಅವರ ಚಿಂತನೆಯೇ ಪ್ರಧಾನವಾಗಿ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಬೇಕಾದಂತಹ ಒಂದು ಭಾರತೀಯರ ಮನಸ್ಥಿತಿಯನ್ನು ರೂಪಿಸಿದ್ದು, ಭಾರತೀಯರಿಗೆ ತಮ್ಮತನದ ಪರಿಚಯವನ್ನು ಮಾಡಿಸಿದ್ದು ಈ ವಿವೇಕಾನಂದರ ಚಿಂತನೆ ಅಥವಾ ಬಂಕಿಮಚಂದ್ರರ ವಂದೇ ಮಾತರಮಿನಂತಹ ಪರಿಕಲ್ಪನೆಗಳು ಅನ್ನೋದನ್ನು ಇಲ್ಲಿ ಗುರುತಿಸಿ ಹೇಳಿದ್ದಾರೆ. ಆಮೇಲೆ ಖಿಲಾಫತ್ ಆಂದೋಲನ ಮತ್ತು ಮೋಪ್ಲಾ ಕಾಂಡ, ಇದರಲ್ಲೂ ಕೂಡ ಹಲವಾರು ಗ್ರಂಥಗಳ ಆಧಾರದೊಂದಿಗೆ ಅದು ಹೇಗೆ ಒಂದು ಮಹಾತ್ಮ ಗಾಂಧಿಯವರ ಬೆಂಬಲ ಖಿಲಾಫತ್ತಿಗೆ ಕೊಟ್ಟದ್ದು ಈ ಇತರರ, ಅಂದರೆ ಆಗ ಹೋರಾಟದಲ್ಲಿದ್ದಂತಹ, ಸ್ವಾತಂತ್ರ್ಯ ಹೋರಾಟದಲ್ಲಿದ್ದಂತಹ ಕಾಂಗ್ರೆಸ್ಸಿನವರಲ್ಲೂ ಕೂಡ ಒಂದು ಭ್ರಮನಿರಸನವನ್ನು ಉಂಟು ಮಾಡಿತು ಅನ್ನೋದನ್ನು ಕೂಡ ಹಲವಾರು ದಾಖಲೆಗಳ ಆಧಾರದಲ್ಲಿ ಕೊಟ್ಟಿದ್ದಾರೆ. ಮತ್ತು ಒಂದು ಮುಖ್ಯವಾದ ಮಾತನ್ನು ಕೂಡ ಇಲ್ಲಿ ಹೇಳ್ತಾರೆ. ಗಾಂಧಿಯವರು ಪ್ರವರ್ತಿಸಿದ ಖಿಲಾಫತ್ಗಾಗಿ ಹಣ ಸಂಗ್ರಹ ಅಭಿಯಾನಕ್ಕೆ ಎಲ್ಲಿಯೂ ಅಲ್ಪಸ್ಪಂದನವೂ ದೊರೆಯಲಿಲ್ಲ ಅನ್ನುವಂಥದ್ದು. ಅಂದರೆ ಗಾಂಧೀಜಿಯವರು ಅದಕ್ಕೆ ಆ ಚ ಆಂದೋಲನಕ್ಕೆ ವಿಶೇಷವಾಗಿ ಹಣ ಸಂಗ್ರಹದ ಪ್ರಯತ್ನವನ್ನು ಕೂಡ ಮಾಡಿದರು. ಆದರೆ ಜನಸಾಮಾನ್ಯರು ಅದರಿಂದ ಅಷ್ಟೇನು ಪ್ರಭಾವಿತರಾಗಲಿಲ್ಲ. ಭಾರತದ ಬೇರೆ ಬೇರೆ ಕಡೆಯಲ್ಲಿ ಇದರ ಬಗ್ಗೆ ಒಂದು ಬಗೆಯಲ್ಲಿ ಭ್ರಮನಿರಸನವೇ ಇತ್ತು ಅನ್ನೋದನ್ನು ಕೂಡ ಇಲ್ಲಿ ದಾಖಲಿಸ್ತಾರೆ. ಆಮೇಲೆ ಅಂಕಿಅಂಶಗಳನ್ನು ಕೊಡ್ತಾರೆ. ಕೇರಳದಲ್ಲಿ ಮುಖ್ಯವಾಗಿ ಈ ಖಿಲಾಫತ್ ಆಂದೋಲನದ ದುಷ್ಪರಿಣಾಮ ಯಾವ ರೀತಿ ಆಯಿತು ಅನ್ನೋದನ್ನು ಅವರು ರಾಮಸ್ವಾಮಿಯವರು ಇಲ್ಲಿ ಬೇರೆ ಬೇರೆ ಗ್ರಂಥಾಧಾರಗಳನ್ನು ಕೊಡುವುದರ ಜೊತೆಗೆ ಕಮ್ಯುನಿಸ್ಟರ ವರದಿಗಳನ್ನು ಕೂಡ ಉಲ್ಲೇಖಿಸ್ತಾರೆ. ಅಲ್ಲಿ ಕೂಡ ಹೇಗೆ ದೇವಸ್ಥಾನಗಳನ್ನು ಧ್ವಂಸ ಮಾಡಿದರು ಮತ್ತು ಕೊಲೆಗೀಡಾದವರ ಸಂಖ್ಯೆ ಎಲ್ಲ ಕಮ್ಯುನಿಸ್ಟರ ವರದಿಗಳಲ್ಲೂ ಕೂಡ ದಾಖಲಾಗಿರುವುದನ್ನು ಉಲ್ಲೇಖಿಸಿ ತೋರಿಸ್ತಾರೆ. ಅಂದರೆ ಒಂದು ದೃಷ್ಟಿಯಲ್ಲಿ ಇತಿಹಾಸ ಅನ್ನುವುದನ್ನು ಕೇವಲ ಸಾಮ್ರಾಜ್ಯಗಳು ವಿಸ್ತರಿಸಿದ್ದು ಅಥವಾ ಯುರೋಪಿಯನ್ನರು, ಬ್ರಿಟಿಷರು ಭಾರತಕ್ಕೆ ಬಂದದ್ದು, ಇಲ್ಲಿ ಭಾರತೀಯರ ಸ್ವತ್ವವನ್ನು ಕಸಿದುಕೊಂಡು ತಾವು ಶ್ರೀಮಂತರಾದದ್ದು ಮಾತ್ರ ಅಲ್ಲ, ಅದರ ಜೊತೆಗೆ ಸಾಂಸ್ಕೃತಿಕವಾಗಿ ಯಾವ ರೀತಿ ಅದಕ್ಕೆ ಭಾರತದಲ್ಲಿ ಪ್ರತಿಕ್ರಿಯೆಗಳು ಮೂಡಿದವು ಅನ್ನೋದನ್ನು ಕೂಡ ಸಣ್ಣ ಮಟ್ಟಿಗೆ ದಾಖಲಿಸ್ತಾರೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಒಂದು ಇತಿಹಾಸವನ್ನು ನೋಡಬೇಕಾದ ಕ್ರಮ, ಇತಿಹಾಸದಿಂದ ನಾವು ಕಲಿಯಬೇಕಾದ ಪಾಠ ಏನು ಅನ್ನೋದನ್ನು ಹೇಳುವಂತಹ ಈ ಕೃತಿ ನಮ್ಮ ಈ ಕಾಲದಲ್ಲಿ ಬಹಳ ಮುಖ್ಯವಾದ ಕೃತಿ ಅನ್ನುವುದನ್ನು ನಾವು ಗಮನಿಸಬೇಕು. ಯಾಕೆಂದರೆ ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಇದ್ದಂತಹ ಅನೇಕ ಸಮಸ್ಯೆಗಳು ಈಗಲೂ ಕೂಡ ಮುಂದುವರಿದಿವೆ. ಸ್ವಾತಂತ್ರ್ಯ ಹೋರಾಟದ ಅಥವಾ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರು ರೂಪಿಸಿದಂತಹ ಮನಸ್ಥಿತಿ ಏನಿದೆ, ಅದನ್ನು ನಾವು ಸಾಮಾನ್ಯವಾಗಿ ವಸಾಹತುಶಾಹಿಯ ಪ್ರಭಾವ ಅಂತ ಕರೀತೇವೆ. ನಮ್ಮ ಆಲೋಚನೆ ಕ್ರಮದ ಮೇಲೆ ಮೇಲೆ ಅಥವಾ ನಮ್ಮ ಬೌದ್ಧಿಕತೆಯ ಮೇಲೆ ಏನು ಪರಿಣಾಮವನ್ನು ಉಂಟು ಮಾಡಿದೋ ಆ ದುಷ್ಪರಿಣಾಮದ ಫಲವನ್ನು ನಾವು ಈಗಲೂ ಉಣ್ತಾ ಇದ್ದೇವೆ. ಮತ್ತು ಈಗಲೂ ಕೂಡ ನಮ್ಮ ಶೈಕ್ಷಣಿಕ ವಲಯದಲ್ಲಿ, ಅಕಾಡೆಮಿಕ್ ವಲಯದಲ್ಲಿ ಇನ್ನೂ ಸರಿಯಾಗಿ ನಾವು ಸ್ವತಂತ್ರವಾಗಿ ಆಲೋಚನೆ ಮಾಡಲಿಕ್ಕೆ ಆರಂಭ ಮಾಡಿಲ್ಲ. ಭಾರತದ ಅದರಲ್ಲೂ ವಿಶೇಷವಾಗಿ ಸಮಾಜ ವಿಜ್ಞಾನದ ವಿಭಾಗಗಳಲ್ಲಿ ಇನ್ನೂ ಒಂದು ಸ್ವತಂತ್ರ ಚಿಂತನೆಯ ಕ್ರಮ ಆರಂಭ ಆಗಿಲ್ಲ. ವಸಾಹತುಶಾಹಿಯ ಪ್ರಭಾವಕ್ಕೆ ನಾವು ಎಷ್ಟರ ಮಟ್ಟಿಗೆ ಒಳಗಾಗಿದ್ದೇವೆ ಅಪ್ರಜ್ಞಾಪೂರ್ವಕವಾಗಿ ಅನ್ನೋದನ್ನು ಇನ್ನೂ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ. ವಿಶೇಷವಾಗಿ ನಮ್ಮ ಶೈಕ್ಷಣಿಕ ಕ್ಷೇತ್ರದ ವಿದ್ವತ್ ವಲಯ ಅರ್ಥ ಮಾಡಿಕೊಂಡಿಲ್ಲ ಅನ್ನೋದನ್ನು ನಾವು ಗಮನಿಸಿದರೆ ಈ ಥರದ ಪುಸ್ತಕಗಳು ಯಾಕೆ ಮುಖ್ಯ ಅನ್ನೋದು ಗೊತ್ತಾಗ್ತದೆ. ನಾಡೋಜ ರಾಮಸ್ವಾಮಿಯವರು ಒಬ್ಬರು ಇತಿಹಾಸಜ್ಞರಲ್ಲ, ಆದರೆ ಅವರು ಯಾವುದನ್ನೇ ಆದರೂ ತಲಸ್ಪರ್ಶಿಯಾಗಿ ಅಧ್ಯಯನ ಮಾಡದೆ, ಆಧಾರಗಳಿಲ್ಲದೆ ಬರೆಯುವವರಲ್ಲ, ಹೇಳುವವರಲ್ಲ. ಉತ್ಥಾನ ಪತ್ರಿಕೆಯನ್ನು ನೋಡಿದರೂ ಕೂಡ ಅದು ಒಂದು ಮಾಸಪತ್ರಿಕೆಯಾಗಿದ್ದರೂ ಕೇವಲ ಜನಪ್ರಿಯ ಲೇಖನಗಳನ್ನು ಮಾತ್ರ ಹೊಂದಿರುವುದಲ್ಲ, ಸಂಗ್ರಾಹ್ಯವಾದ, ಮಾಹಿತಿಪೂರ್ಣವಾದ ಮತ್ತು ನಮ್ಮನ್ನು ಚಿಂತನೆಗೆ ಹಚ್ಚುವ ಲೇಖನಗಳನ್ನು ಎಸ್ ಆರ್ ರಾಮಸ್ವಾಮಿಯವರು ಅದರಲ್ಲಿ ನಿರಂತರವಾಗಿ ಬರೀತಾ ಇದ್ದಾರೆ. ನೂರಾರು ಲೇಖನಗಳನ್ನು ಅವರು ಬರೆದಿದ್ದಾರೆ. ಅವರು ಎಷ್ಟು ಒಟ್ಟು ಎಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ ಅನ್ನೋದನ್ನೆಲ್ಲ ನಾವು ಅವರ ಪುಸ್ತಕದಲ್ಲಿ ಕಾಣಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಅವರು ಅದರ ಬಗ್ಗೆ ಎಲ್ಲ ಅಷ್ಟು ಆಸಕ್ತರಲ್ಲ. ತಮ್ಮನ್ನು ತಾವು ಮುಂದಕ್ಕೆ ತಂದುಕೊಳ್ಳುವುದರಲ್ಲಿ ಅವರಿಗೆ ಆಸಕ್ತಿ ಇಲ್ಲ. ಆದರೆ ಅವರ ಪುಸ್ತಕಗಳನ್ನು ಓದಿದವರಿಗೆ ಅದರ ಮಹತ್ವ ಗೊತ್ತಾಗ್ತದೆ. ಅರ್ಥಶಾಸ್ತ್ರ ಇರ್ಬೋದು, ಅಂತಾರಾಷ್ಟ್ರೀಯ ಸಂಬಂಧಗಳಿರ್ಬೋದು, ಇತಿಹಾಸ ಇರ್ಬೋದು, ವರ್ತಮಾನದ ಈ ವರ್ತಮಾನ ಅಂದರೆ ನಮ್ಮ ಅತ್ಯಂತ ಕರೆಂಟ್ ಇವೆಂಟ್ಸ್ ಅಂತ ಏನು ಕರೀತೇವೆ ಅಂಥವುಗಳ ಬಗ್ಗೆ ಕೂಡ ಅವರು ಅಧ್ಯಯನಪೂರ್ಣವಾದ ಲೇಖನಗಳನ್ನು ನಿರಂತರವಾಗಿ ಬರೀತಾ ಇದ್ದಾರೆ. ಆದ್ದರಿಂದ ಈ ಪುಸ್ತಕ ಒಂದು ಓದಲರ್ಹವಾದ, ಅಧ್ಯಯನ ಯೋಗ್ಯವಾದ ಪುಸ್ತಕ ಅಂತಂತೂ ನಾನು ಭಾವಿಸ್ತೇನೆ. ನಮಸ್ಕಾರ.